ನಮ್ಮ ದೇಶವನ್ನು ಬಿಟ್ಟು ಹೊರಗೋದ್ಮೇಲೆ ನಮಗೆ ಸಂವಿಧಾನ ಇಲ್ಲ. ನಾನು ಹೇಗಿರಬೇಕು, ನೀನು ಹೇಗಿರಬೇಕು ಅನ್ನೋದು ಇರ್ತಾ ಇರಲಿಲ್ಲ ನಮ್ಮಲ್ಲಿ. ಏನು ನೀನು ಹೆಂಗಿದ್ಯೋ ನೀನು ಹಂಗಿರು, ನಾನು ಹಂಗಿದ್ದೀನೋ ನಾನು ಹಂಗಿರು. ನಮಗೊಂದು ಕಟ್ಟುನಿಟ್ಟಿಲ್ಲ. ಅವರೇ ಅವ್ರ ಕೆಲಸ ಅದು, ಇವ್ರ ಕೆಲಸ ಇದು ಅಂತ ನಮ್ಗೇನು ಇರಲಿಲ್ಲ. ನೀನು ಅವ್ರ ಮನೆಗೆ ಹೋಗಿ ಅವ್ನ ಕಳ್ತನ ಮಾಡ್ಕೊಂಬಂದ್ಬಿಡು, ಅವ್ನು ನಾವು ನೋಡಿದ್ಬಿಡು, ಅಲ್ಲಿ ಅವ್ನು ಮಡ್ಸ್ತಾನ ಕಡ್ದ್ಬಿಡು, ಹೀಗಿತ್ತು. ಇದು ಸಂವಿಧಾನ ಏನು ರಚನೆ ಮಾಡಿದ್ರಲ್ಲ, ಸಂವಿಧಾನ ರಚನೆಯಲ್ಲಿ ಕೂಲಂಕುಷವಾಗಿ ಎಲ್ಲ ಬರ್ದಿರ್ತಾರೆ. ನೀನು ಹೇಗೆ ನಾವು ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ಹೇಗೆ ಗೌರವ ಸಲ್ಲಿಸಬೇಕು, ನಾವು ಹೇಗಿರಬೇಕು ನಮ್ಮ ಮಾತೃಭೂಮಿಯಲ್ಲಿ ಅಂತ ಎಲ್ಲ ಕೂಲಂಕುಷವಾಗಿ ಬರ್ದಿರ್ತಾರೆ. ನಾವೀಗ ಈಗಲೂ ಅದು ಏನಪ್ಪ ಅಂದರೆ, ಈಗ ಅದೆಲ್ಲ ಈಗ ಪೊಲೀಸರಾಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಎಲ್ಲ ಇದ್ದಾರೆ. ಮೊದಲು ಆ ಥರ ಇರಲಿಲ್ಲ. ಈಗ ನಾವೇನಾದರೂ ಯಾರಾದರೂ ಒಬ್ರು ಬಂದು ಅವ್ನು ನೋಡಿದ್ರೆ ಅವ್ರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅವ್ನು ಜೈಲ್ಗೆ ಹಾಕ್ತಾರೆ, ಕೋರ್ಟು ಅದಕ್ಕೆ ತಕ್ಕ ಶಿಕ್ಷೆ ಕೊಡ್ಸುತ್ತೆ. ಅದೇ ಮೊದಲು ಹೆಂಗಿತ್ತು, ನೀನು ಅವ್ನು ನೋಡಿದ್ರೆ ನ್ಯಾಯ ಅವನ ಪರವಾಗಿಲ್ಲ ಅಂದು ಯಾರಾದರೂ ಊರಲ್ಲಿ ನ್ಯಾಯ ತೀರ್ಮಾನ ಇರೋರಲ್ಲ, ಅವ್ರಿಗೆ ಇವನೇನು ಹೆಚ್ಚಿಗೆ ದುಡ್ಡು ಕೊಟ್ಬಿಟ್ರೆ ಇವ್ರ ಪರವಾಗಿ ನ್ಯಾಯ ಹೇಳ್ಬಿಡೋರು ಅವರು. ಇವ್ರ ಪರವಾಗಿ ನ್ಯಾಯ ಹೇಳ್ಬಿಟ್ರೆ ಪಾಪ ಅವನ್ ಸತ್ಯಕ್ಕಿದ್ದಾನ ಅವನು, ಪಾಪ ಅವನ್ ಸೋತ, ಇವನೇ ಸರಿ ಅನ್ನಂಗಾಗುತ್ತೆ. ಅದಕ್ಕಾಗಿ ಇದು ಸಂವಿಧಾನ ರಚನೆ ಮಾಡ್ತಾರೆ. ಡಾಕ್ಟರ್ BR Ambedkar ಅವರು ಒಂದು ಕಮಿಟಿ ಮಾಡ್ಕೊತಾರೆ. ಕಮಿಟಿ ಮಾಡ್ಕೊಂಡು ಎಲ್ಲ ದೇಶಗಳಿಗೆ ಒಬ್ಬೊಬ್ಬರನ್ನ ಕಳಿಸ್ಕೊಂತ ಆ ದೇಶದ ಸಂವಿಧಾನ ಹೇಗೈತೆ, ನಾವು ಅದರಿಂದ ಯಾವ ವಿಷಯಗಳನ್ನ ತಗೋಬೇಕು, ನಮ್ಮ ದೇಶಕ್ಕೆ ಯಾವ್ಯಾವ ಅನುಕೂಲ ಆಗ್ತೈತೆ, ನಮ್ಮ ದೇಶವನ್ನು ಹೇಗೆ ನಾವು ಕಾಪಾಡ್ಕೋಬೇಕು, ನಮ್ಮ ದೇಶದ ಸುರಕ್ಷತೆ ಹೇಗಿರಬೇಕು ಅನ್ನೋದೆಲ್ಲವನ್ನ ತಿಳ್ಕೊಂಡು ಡಾಕ್ಟರ್ BR Ambedkar ಅವರು ಅವ್ರ ಕಮಿಟಿ ಜೊತೆ ಸೇರಿಕೊಂಡು 1 ವರ್ಷ 11 ತಿಂಗಳು 18 ದಿನ ತಗೊಂಡು ಸಂವಿಧಾನ ರಚನೆ ಮಾಡ್ತಾರೆ. ಈ ಸಂವಿಧಾನ ರಚನೆ ಮಾಡಿದ್ರಲ್ಲ, ಈ ಸಂವಿಧಾನ ರಚನೆ ಮಾಡಿದ್ರು ಅದು ರಚನೆ ಆಗೋತು. ಈ ಗಣರಾಜ್ಯೋತ್ಸವ ಅಂದ್ರೆ, ಗಣ ಅಂದ್ರೆ ಗುಂಪು. ಮೊದ್ಲು ಹೇಗಿತ್ತು ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ, ನೀನ್ ತೆಲುಗು ಮಾತಾಡೋ ನೀನು, ತಮಿಳು ಮಾತಾಡೋದು ನೀನು, ಕನ್ನಡ ಮಾತಾಡೋ ನಾನು, ಹಿಂದಿ ಮಾತಾಡೋ ಇನ್ನೊಬ್ರು, ಹೀಗೆ ಹಲವಾರು ಎಲ್ಲರೂ ಒಂದೇ ಮಾತಾಡಿದ್ರೆ ಈ ನಾನು ಹೆಂಗ್ ನಿಂತಾಗ ಮಾತಾಡ್ಲಿ, ನಿನ್ ಭಾಷೆ ನನಗೆ ಬರಲ್ಲ, ನನ್ನ ಭಾಷೆ ನಿನಗೆ ಬರಲ್ಲ. ಹಾಗಾಗಿ ಇದನ್ನ ಮಾಡಿದವರು ಅವರು ಯಾವ ಭಾಷೆ ಮಾತಾಡ್ತಾರೋ ಆ ಭಾಷೆಗಳ ಮೇಲೆ ರಾಜ್ಯಗಳು ಮಾಡ್ಕೊಂತ ಹೋಗ್ತಾರೆ. ಕನ್ನಡ ಮಾತಾಡೋರ್ನೆಲ್ಲ ಒಂದ್ ಕಡೆ ಸೇರಿಸ್ಬಿಟ್ಟು ಕರ್ನಾಟಕ ಮಾಡಿದ್ರು. ಇಲ್ಲಿ ಕೆಳಗೋದ್ರೆ ತಮಿಳ್ ಮಾತಾಡೋರ್ನೆಲ್ಲ ತಮಿಳ್ನಾಡು ಮಾಡಿದ್ರು. ಈ ಕಡೆ ಬಂದ್ರೆ ತೆಲುಗು ಮಾತಾಡೋರ್ನ ಆಂಧ್ರ ಪ್ರದೇಶ್, ಈ ಕಡೆ ಹೋದ್ರೆ ಮರಾಠಿ ಮಾತಾಡೋರ್ನ ಮಹಾರಾಷ್ಟ್ರ, ಹೀಗೆ ಪ್ರಾಂತ್ಯಗಳು ಮಾಡ್ತಾರೆ. ಈಗ ಒಬ್ಬರೇ ಆಗ್ಲಿ ಪ್ರಧಾನಮಂತ್ರಿ ಮಾಡಿದ್ರು ಕೂಡ ಪ್ರಧಾನಮಂತ್ರಿ ಒಬ್ಬರೇ ಆಗ್ಲಿ ಇಡೀ ನಮ್ಮ ದೇಶನ ಆಳಕ್ಕಾಗಲ್ಲ. ಈಗ ಸದ್ಯಕ್ಕೆ ನಾವು ನಮ್ಮನೇನ ನೋಡ್ಕೊಳ್ಳೋದೇ ಕಷ್ಟ ಇರ್ತೈತೆ ಅಂತದ್ ಇಡೀ ದೇಶನ ಒಬ್ಬರೇ ಆಳ್ಬೇಕಂದ್ರೆ ತೊಂದರೆ ಆಗುತ್ತೆ ಅಂತ ರಾಜ್ಯಗಳು ಏನ್ ಮಾಡಿರ್ತಾರೋ ಆ ರಾಜ್ಯಗಳ ಆಧಾರದ ಮೇಲೆ ರಾಜ್ಯಗಳಲ್ಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈಗ ಶಿಕ್ಷಣಕ್ಕೆ ಅನುಗುಣವಾಗಿ ಶಿಕ್ಷಣ ಮಂತ್ರಿಗಳು, ಹೀಗೆ ಹಲವಾರು ಅಧಿಕಾರಿಗಳನ್ನು ನೇಮಿಸ್ತಾರೆ. ಹಾಗೆ ಸಂವಿಧಾನದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಹೀಗೆ ಈ ರೀತಿ ಮಾಡಿ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗಬಾರ್ದು, ನ್ಯಾಯ ದೊರಕಿಸ್ಬೇಕಂದ್ರೆ ನ್ಯಾಯಾಂಗ. ಈಗ ನಿನ್ನ ಕಾರ್ಯಗಳನ್ನ ನೀನು ತೋರ್ಸೋದು, ಸೂಚಿಸೋದು ಕಾರ್ಯಾಂಗ. ಈಗ ಹಲವಾರು ಈ ತರ ಮಾಡ್ಕೋತಾರೆ. ಲಾಸ್ಟಿಗೆ ಎಲ್ಲ ಮಾಡಿದ್ರಪ್ಪ, ಸಂವಿಧಾನನ ರಚನೆ ಆಯ್ತು. ಅದು 1950ರಲ್ಲಿ, ಇದನ್ನ 1950 ಜನವರಿ 26ರಂದು ನಾವು ಇದನ್ನ ಒಪ್ಕೋತೀವಿ. ಗಣರಾಜ್ಯೋತ್ಸವ ಜಾರಿಗೆ ಬಂತು, ನಾವು ಒಪ್ಕೋತೀವಿ, ನಮ್ಮ ಸಂವಿಧಾನ ನಾವು ತಗೋತೀವಿ.
ಜಾರಿ ಬಂದಿದೆ.
ಅವತ್ತಿ ಇದಾಗಿ ಮೊದಲು ಆಗಿತ್ತದು, ಗಣರಾಜ್ಯೋತ್ಸವ ಬಂದಿತ್ತದು, ಸಂವಿಧಾನ ರಚನೆ ಆಗಿತ್ತು. ಬಟ್ ಅದನ್ನು ನಾವು ಜಾರಿಗೆ ತಗೊಂಡಿರ್ಲಿಲ್ಲ. ಜನವರಿ 26ರಂದು ನಾವು ಸಂವಿಧಾನವನ್ನ ಜಾರಿಗೆ ತಗೋತೀವಿ, ನಮಗೆ ತಗೋತೀವಿ, ನಮಗೆ ಅವಶ್ಯಕತೆ ಅಂತ ತಗೊಂಡು ಏನ್ ಮಾಡ್ತೀವಿ, ಅದನ್ನ ನಮ್ಮಲ್ಲಿ ಅಳವಡಿಸ್ಕೋತಾ ಹೋಗ್ತಾ ಇದೀವಿ. ಆದ್ರೆ ಸಂವಿಧಾನ ಹೇಳತ್ತೆ, ನಮ್ಮ ಮೆಟೀರಿಯಲ್ಸ್ ಏನಿರ್ತತ್ತೋ ಅದನ್ನ ನಾವು ಕಾಪಾಡ್ಕೋಬೇಕು, ನಮ್ಮ ಸ್ವತ್ತುಗಳನ್ನ ನಾವು ಕಾಪಾಡ್ಕೋಬೇಕು ಅನ್ನತ್ತೆ. ಆದ್ರೆ ಇಲ್ಲಿ ಪ್ರೆಸೆಂಟ್ ಈಗ ನಡೀತಿರೋದು ನಮ್ಮ ಸ್ವತ್ತುಗಳನ್ನ ನಾವು ಕಾಪಾಡ್ಕೋತಾ ಇಲ್ಲ. ನಮ್ಮ ಸ್ವತ್ತುಗಳನ್ನ ನಾವು ನಮ್ಮನೆ ಒಳಗಿರೋ ಚೌಕಟ್ಟೆ ಐತಂದ್ರೆ ಅದ್ರೊಳಗಿರೋ ವಸ್ತುಗಳು ಒಂದು ಕಳೆದೋದ್ರು ಹೊರಗ್ ಬರ್ತೀವಿ. ಫಸ್ಟ್ ಆಫ್ ಆಲ್ ಒಳಗೆಲ್ಲ ಮಾತಾಡಲ್ಲ, ಹೊರಗ್ ಬರ್ತೀವಿ. ಕೆಟ್ಟ ಕೆಟ್ಟ ಭಾಷೆಯಿಂದ ಮಾತಾಡ್ತಾರೆ. ಯಾರು ನನ್ ತಾಂಡ್ರು ಎಲ್ಲ ಕೆಟ್ಟ ಕೆಟ್ಟ ಭಾಷೆಯಿಂದ ಮಾತಾಡ್ತಾರೆ. ಅದೇ ಈ ಗೌರ್ಮೆಂಟ್ ಸ್ವತ್ತುಗಳಾದ್ರೆ ನಾವೇ ಹಾಳು ಮಾಡ್ತೀವಿ ಹೊರ್ತು ಅದನ್ನು ಉಳಿಸ್ಕೊಡಲ್ಲ ನಾವು. ಏ ಬಿಡತ್ತ, ಅದೇನು ಸರ್ಕಾರ ಐತೆ ಅದು ಮಾಡ್ಕೊಂಡ ನಮ್ಗೇನಾಗ್ಬಿಟ್ಟೈತಿ, ಒಡೆಯ ನಿನ್ನ ಅದೇ ಇದು ಈ ಕಂಬನ ಇದು ಗೌರ್ಮೆಂಟ್ ಸೊತ್ತು. ಇಷ್ಟು ಹಿಂಗಾಯ್ತಾ? ಅಕಸ್ಮಾತು ಯಾರಾದ್ರೂ ತಲೆ ಹುಡುಗರಿದ್ರೆ, ಐ ಬಿಡ, ನಮ್ಮ ಅಪ್ಪಂದ ಏನೋ ಗಂಗೈತೆ ಹುಡಿರ ನಿನ್ನ ಫಸ್ಟ್ ಗೌರ್ಮೆಂಟ್ ಕಟ್ಸ್ಕೊಡ್ತೈತೆ. ಮತ್ತೆ ಬೆಂಚ್ಗಳು ಜಾಸ್ತಿ ಬೆಂಚ್ ಮೇಲೆ ಏನೇನೋ ಬರೀತಾರೆ. ಮತ್ತೆ ಕಲ್ ಕಲ್ಲು ತಗೊಂಡು ಕುಟ್ಟಿ ಅದೆಲ್ಲ ಹಾಳು ಮಾಡ್ತಾರೆ ಬೆಂಚ್. ಅರೆ ನಮ್ಮ ಮನೇಲಿ ಇರೋ ಒಂದು ಚೇರ್ನ ಒಡೆದೋದ್ರೆ ಅದನ್ನ ಒಡೆದೋಗಕ್ ಬಿಡಲ್ಲ ನಾವು. ಅದು ಹಂಗೆ ಇದ್ರು, ಒಂದು ಕಾಲ್ ಮುರಿದೋಗಿದ್ರು ಅದಕ್ಕೆ ತಂತಿ ಬಿಗ್ದಾದ್ರೂ ಇಟ್ಕೊಂಡು ತಡಿಯಪ್ಪ. ಅದು ನಾನು ಅಲ್ಲಿಂದ ತಂದಿದ್ದೆ 600 ರೂಪಾಯಿ ಕೊಟ್ಟು. ಅದನ್ನೇ ಕುಡಿತೀನಿ, ತಂದಿ ಕಟ್ಟಿಲ್ಲ, ತಂತಿ ನಾನು ಕೊಟ್ಟು ಕೊಡಿ. ಅದು ಇನ್ನೊಂದು ನೆಲ ಒರ್ಸೋ ಕೋಲು, ನೆಲ ಒರ್ಸೋ ಕೋಲು, ಬಟ್ಟೆ ಅದು ತಾಂಡಿರ್ತೀವಲ್ಲ, ಅದೇನ ಇದು ಕಟ್ಟಾಕ್ಬಿಟ್ರೆ ಆ ಕೋಲ ಬಿಸಾಕ್ತಿ.
ಗಣರಾಜ್ಯೋತ್ಸವದ ಎಕ್ಸ್ಪ್ರೆಷನ್.
ನಾನು ಒಂದ್ ಬಂದಿದ್ನಲ್ಲ ವ್ಯಾಪಾರ ಗಿಂಜ್ ಮಾಡಿ 100 ರೂಪಾಯಿ ಕೊಡ್ತಾನೆ ಬೇ, ನೀನ್ ಮಾಡ್ತಿ ಕೊಡಿ, ನಾನು ಬಟ್ಟೆ ಕಟ್ತೀನಿ. ಅದಕ್ಕೆ ಬಟ್ಟೆ ಸುತ್ತಿ ಕಟ್ಟಿ ಅದ್ರಾಗ ಬರ್ಸ್ತಾರೆ ಹೊರ್ತು ಹಂಗ್ ಬಿಸಾಕಲ್ಲ. ಅದೇ ಇಲ್ಲಿ ಸ್ಕೂಲ್ ಆಗ್ಲಿ ಬೇರೆ ಕಡೆ ಆಗ್ಲಿ ಬರ್ಲಿ, ನಮ್ಮ ನೆಲ ಒರ್ಸೋ ಕೋಲು ಏನೋ ಇಟ್ಟಿರ್ತಾರಲ್ಲ, ಬೇಕು ಬೇಕಂತ ನಾವೇ ತಂದು ಮುರ್ದಾಕ್ತೀವಿ. ಯಾಕಂದ್ರೆ ಅದೇ ನಮ್ದಲ್ಲಪ್ಪ, ನಮ್ಮ ಅಪ್ಪಂದಲ್ಲ ಅದು, ಸರ್ಕಾರ ಕೊಟ್ಟು ಕೊಡ್ತತಿ. ಅವನಿಗೆ ಸರ್ಕಾರದವನಿಗೆ ಮಾಡಕ್ ಕೆಲ್ಸ ಇಲ್ಲ, ಅವನು ದುಡ್ಡು ಮಾಡ್ಕೊಂಡ್ಬೇಕಂತ ಮಾಡೇನೆ ಅಷ್ಟೇ ಅಂತಾರೆ ಹೊರ್ತು ನಮ್ಮ ವಸ್ತುಗಳನ್ನ ನಾವ್ ಯಾವತ್ತೂ ಕಳ್ಕೊಳ್ಳೋದಕ್ಕೆ, ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಆದ್ರೆ ಬೇರೆ ವಸ್ತುಗಳನ್ನ ಸುಲಭವಾಗಿ ಕಳ್ಕೊಂಡ್ಬಿಡ್ತೀವಿ. ಬಿಡತ್ತ ಅದು ಹೋದ್ರೆ ಹೋಗ್ಲಿ. ಇದೇ ಸ್ಕೂಲ್ ಆಗ್ಲಿ, ಡೆಸ್ಕ್ ಆಗ್ಲಿ, ಬೆಂಚ್ ಆಗ್ಲಿ, ಏನಾರು ಇದನ್ ಮಾಡಿದ್ರಿ ನಾವು ಹಾಳು ಮಾಡಿದ್ರಿ, ಈ ಬೇಕು ಬೇಕಂತ ಹಾಳು ಮಾಡಿಲಿ, ಬೆಂಚ್ ಮುರಿದ್ರೆ ಹೊಸ ತಂದಾಕ್ಸ್ತಾರಲ್ಲಿ, ಮುರ್ದತ್ತಲಿ, ಆ ಸ್ವಲ್ಪ ಒಳಗಿರ್ತೈತಿ, ಬೇಕು ಬೇಕಂತಾನೆ ತೆಗೆದು ಹಾಳು ಮಾಡ್ತಾರೆ. ಯಾಕೆ ಅವ್ರಿಗೇನು ಹೊಸದ್ ಬೇಕಪ್ಪ.
ಇದನ್ನೆಲ್ಲ ಮಾಡಿದ್ದಾನೆ.
ಅದೇ ನಮ್ಮ ಅಪ್ಪಾಜಿ ತಂದಿರ್ಲಪ್ಪ ಬೆಂಚ್, ನಮ್ಮ ಅಪ್ಪಾಜಿ ತಂದಿರ್ಲಿ ಅನ್ಕಳ. ಅದೇ ನಮ್ಮ ಮುರ್ದಾಕಳು, ನಮ್ಮ ಅಪ್ಪಾಜಿ ದುಡ್ಡು ಕೊಡ್ತೈತಿ, ಮುರಿಬ್ಯಾಡ್ರಿ, ಮತ್ತೆ ಹಾಳಾದ್ರೆ ಮತ್ತೆ ಎಲ್ಲಿಂದ ತರ್ತದ ನಮ್ಮ ಅಪ್ಪಾಜಿ ಅಂತ ಹೊರ್ತು. ಅದಕ್ಕೆ ಸಂವಿಧಾನ ಹೇಳೋದಿಷ್ಟು, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಏನ್ ನಾವು ಇಲ್ಲಿ ಜಾತಿ, ಧರ್ಮ, ಪಂಥ, ಪಂಗಡ, ನೀನ್ ಆ ಜಾತಿ, ನೀವು ಲಿಂಗಾಯತರು, ನೀವು ಐನರು, ನೀವು ಈಡಿಗ್ರು, ಆ ಥರ ಎಲ್ಲ ಜಾತಿ ಮಾಡ್ಕೊಂಡಿದ್ವಿ. ಬಟ್ ಅದೆಲ್ಲ ನಮ್ಮ ಮನೆ ಒಳಗಡೆ ಇರ್ಬೇಕು.
ಇದ್ರ ಮ್ಯಾಕ್ ಬರ್ರಿ ಅಮ್ಮ, ಇದ್ರ ಮ್ಯಾಕ್ ಬರ್ರಿ, ಇಲ್ಲಿ ನೆಳ್ಳಕ್ರಿ ಮ್ಯಾಕ್ ಬರ್ರಿ.
ಯಾವತ್ತಾಗ್ಲಿ ನಾವು ಎಕ್ಸ್ಪೆಷಲಿ ನಾವು ಈಡಿಗರು, ನಾಯಕರು, ಲಿಂಗಾಯತರು ಅನ್ನೋದ್ಕಿಂತ ಸ್ಪೆಷಲ್ ನಾವು ಭಾರತೀಯರು. ನಾವು ಎಲ್ಲರೂ ಎಲ್ಲ ಕಡೆ ಹೇಳ್ಕೊಳ್ಬೇಕಾಗಿರೋದಿಷ್ಟೇ, ನಾನು ಯಾವ ಜಾತಿನೂ ಅಲ್ಲ, ನಾನು ಭಾರತೀಯ. ನಾವು ನಮ್ಮ ಭಾರತವನ್ನು ಒಂಥರ ಎತ್ತರ ಉನ್ನತ ಸ್ಥಾನಕ್ಕೆ ಇಡಿಬೇಕು ಹೊರತು, ಆದ್ರೆ ಇಲ್ಲಾಂದ್ರೆ ನಮ್ಮ ದೇಶದ ಹೆಸರು ನಾವೇ ಹಾಳು ಮಾಡ್ಕೋಬಾರ್ದು ಯಾವತ್ತು. ಯಾವ ಬ್ರಿಟಿಷ್ರು ಏನ್ ನಮಗೆ 200 ವರ್ಷ ಆಳ್ಬಿಟ್ರು, ಅವ್ರ ಸ್ವತಂತ್ರದಾಗೆ ಅವ್ರಿಗೆ ಇಷ್ಟ ಬಂದಂಗೆ ನಮ್ಮನ್ನ ಆಳಿದ್ರು, ಹೆಂಗ್ ಬೇಕಂಗ್ ಜೀತ ಮಾಡಿಸ್ಕೊಂಡು ಹೋಗ್ಬಿಟ್ರು. ಈಗ ನಾವ್ ಹೆಂಗಿರ್ಬೇಕು? ನಾವು ಅವ್ರಂಗೆ ಇರಕ್ ಬರ್ತತ್ತ? ಈಗ ದುಡ್ಡಿದ್ದಾನೇನೋ ಮೆರ್ದ ಸರಿ, ದುಡ್ಡಿಲ್ದಾನೆ ಏನಾಗ್ಬೇಕಂತ ಆ ಒಂದು ಎಲ್ಲ ಇದನ್ನ ಇಟ್ಕೊಂಡು, ಎಲ್ಲ ವಿಷಯಗಳನ್ನ ಇಟ್ಕೊಂಡು ಡಾಕ್ಟರ್ BR Ambedkar ಅವ್ರ ಕಮಿಟಿ ಜೊತೆ ಸೇರಿ ಸಂವಿಧಾನ ರಚನೆ ಮಾಡ್ತಾರೆ. ಯಾವತ್ತೂ ನಾವು ಭಾರತೀಯರು ಯಾವಾಗಲೂ ಒಂದೇ ಇರಬೇಕು, ನಾವು ಈ ಜಾತಿ ಪಂಥ ಭೇದ ಭಾವ ಯಾವ ಇರಬಾರ್ದು ನಮ್ಮಲ್ಲಿ ಅಂತ ಸಂವಿಧಾನವನ್ನ ರಚನೆ ಮಾಡ್ತಾರೆ. ವೇದಿಕೆ ಎಲ್ಲರೂ ನನ್ನ ವೇದಿಕೆ ಮೇಲೆ ಎರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು ಹಾಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.